ಎಸ್, ಆಪರೇಷನ್ ಕಮಲಕ್ಕೆ Siddaramaiah ಇದೀಗ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಟ್ವಿಟರ್ ಮೂಲಕ ಬಿಜೆಪಿ ವಿರುದ್ಧ ಸಿದ್ದು ಕಿಡಿಕಾರಿದ್ದಾರೆ. ಬಿಜೆಪಿ ಶಾಸಕರು ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಾವೇನು ಕೈಕಟ್ಟಿ ಕೂತಿಲ್ಲ, ರಾಜಕೀಯ ಅಖಾಡದಲ್ಲಿ ನಾವು ಕುಸ್ತಿ ಆಡಿದವರೇ, ಪಟ್ಟುಗಳು ನಮಗೂ ಗೊತ್ತು. ಆಪರೇಷನ್ ಹಸ್ತದ ಮುನ್ಸೂಚನೆಯನ್ನ Siddaramaiah ನೀಡಿದ್ರ ಈ ಮುಖಾಂತರ ಅಂತ ಒಂದು ಪ್ರಶ್ನೆ ಸಹಜವಾಗಿ ಉದ್ಭವಿಸ್ತದೆ. ಆ ಮುಖಾಂತರ ಕಾಂಗ್ರೆಸ್ ಸಹ ಆಪರೇಷನ್ ಹಸ್ತಕ್ಕೆ ಮುಂದಾಗಿದೆಯಾ? ಒಂದ್ ಕಡೆ ಜೆಡಿಎಸ್ ಆಪರೇಷನ್ ದಳ ಮಾಡ್ತೀವಿ ಅಂತ ಹೇಳ್ತಾ ಇದೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಸಹ ನಾವು ಏನು ಸುಮ್ಮನೆ ಕೂತಿಲ್ಲ, ನಮ್ಮ ಶಾಸಕರನ್ನ ಸೆಳೆಯುವಂತಹ ಕೆಲಸವನ್ನ ಖರೀದಿಗೆ ಏನಾದ್ರೂ ಮುಂದಾದ್ರೆ ನಾವು ಅದೇ ಕೆಲಸವನ್ನ ಮಾಡ್ತೀವಿ, ಮುಯ್ಯಿಗೆ ಮುಯ್ಯನ್ನ ತೀರಿಸ್ಕೊಳ್ತೀವಿ, ಏಟಿಗೆ ಎದುರು ಏಟನ್ನ ಕೊಡ್ತೀವಿ ಅಂತ ಈಗಾಗಲೇ Siddaramaiah ಟ್ವಿಟರ್ ಮುಖಾಂತರ ಟಾಂಗನ್ನ ಕೊಟ್ಟಿದ್ದಾರೆ. ಆ ಮುಖಾಂತರ ಎಲ್ಲ ಒಂದ್ ಕಡೆ ಪರೋಕ್ಷವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ Siddaramaiah ನವರು, ನಾವು ಸಹ ಆಪರೇಷನ್ ಹಸ್ತವನ್ನ ಮಾಡ್ತೀವಿ, ಆಪರೇಷನ್ ಕೈಯನ್ನ ಮಾಡ್ತೀವಿ ಅನ್ನುವಂಥದ್ದು. ಆ ಮುಖಾಂತರ ನಮ್ಮ ಸರ್ಕಾರವನ್ನ ಭದ್ರಪಡಿಸಿಕೊಳ್ಳುವಂತಹ ಜವಾಬ್ದಾರಿಯನ್ನ ನಾವು ನಿಭಾಯಿಸ್ತೀವಿ ಅಂತ Siddaramaiah ನವರು ಏನಾದ್ರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರದ ಟ್ರಬಲ್ ಶೂಟರ್ DK Shivakumar ಹಾಗೆ Siddaramaiah ಇವರಿಬ್ಬರ ಕೈಯಲ್ಲಿ ಸಮ್ಮಿಶ್ರ ಸರ್ಕಾರದ ಬುಡ ಇರ್ತಕ್ಕಂಥದ್ದು. ಹಾಗಾಗಿ ಇವರಿಬ್ಬರು ನಿರ್ಧಾರವನ್ನ ಕೈಗೊಂಡ್ರೆ ಏನ್ ಬೇಕಾದರೂ ಆಗಬಹುದು, ಸರ್ಕಾರವನ್ನ ಬೀಳಿಸಬಹುದು, ಸರ್ಕಾರವನ್ನ ಭದ್ರವಾಗಿ ಇಟ್ಕೊಳ್ಬಹುದು. ಹಾಗಾಗಿ Siddaramaiah ನವರು ಈಗಾಗಲೇ ಟ್ವಿಟರ್ ಮುಖಾಂತರ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಸಹ ದಾಳವನ್ನ ಉರುಳಿಸ್ತೀವಿ, ನಾವು ಸಹ ಯಾವ ರೀತಿಯಾಗಿ ಆಪರೇಷನ್ ಅನ್ನ ಮಾಡಬೇಕು ಅನ್ನುವಂಥದ್ದು ನಮಗೂ ಗೊತ್ತಿದೆ, ಆಪರೇಷನ್ಗೆ ಆಪರೇಷನ್ ಅನ್ನ ಮಾಡ್ತೀವಿ ನಾವು ಅಂತೊಂದು ದಾಟಿಯಲ್ಲಿ ಇದೀಗ Siddaramaiah ಟ್ವಿಟರ್ನಲ್ಲಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ನಾವೇನು ಕೈಕಟ್ಟಿ ಕೂತಿಲ್ಲ, ರಾಜಕೀಯ ಕಡದಲ್ಲಿ ನಾವು ಕುಸ್ತಿ ಆಡಿದವರೇ, ಪಟ್ಟುಗಳು ನಮಗೂ ಗೊತ್ತು ಅಂತ ಆಪರೇಷನ್ ಹಸ್ತದ ಮುನ್ಸೂಚನೆಯನ್ನ Siddaramaiah ಕೊಟ್ಟಿದ್ದಾರೆ.